ವಾಮಂಜೂರಿನಲ್ಲಿ ನಡೆದ ಗನ್ ಮಿಸ್ಫೈರ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗನ್ ಫೈರ್ ಮಾಡಿದ್ದ ಆರೋಪಿ ಪೊಲೀಸರಿಗೆ ಎರಡೆರಡು ಕಟ್ಟು ಕಥೆ ಹೇಳಿದ ಎಂದು ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಇವರು ಮಂಗಳೂರಿನಲ್ಲಿ ಮಾತನಾಡಿ, ಜನವರಿ 6ರಂದು ಅದ್ದು ಅಲಿಯಾಸ್ ಬದ್ರುದ್ದೀನ್ ಎಂಬಾತ ಪರವಾನಗಿ ಇಲ್ಲದ ಪಿಸ್ತೂಲನ್ನ ತನ್ನ ಅಂಗಡಿಯಲ್ಲಿ ಕುಳಿತುಕೊಂಡು ಪರೀಕ್ಷಿಸುತ್ತಿದ್ದ. ಈ ವೇಳೆ ಆತ ಟ್ರಿಗರ್ ಒತ್ತಿದ್ದಾನೆ. ಪರಿಣಾಮ ಅಂಗಡಿಯಲ್ಲಿ ಕುಳಿತಿದ್ದ ಮೊಹಮ್ಮದ್ ಸಫ್ವಾನ್ ಎಂಬಾತನಿಗೆ ಬುಲೆಟ್ ತಗುಲಿ ಗಾಯಗೊಂಡಿದ್ದಾನೆ. ಘಟನೆಗೆ ಸಂಬಂಧಿಸಿದಂತೆ ಗ್ರಾಮಾಂತರ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿ ತನಿಖೆ ನಡೆಸಲಾಗುತ್ತಿದೆ. ಆರೋಪಿಯು ಎರಡೆರಡು ಬಾರಿ ಪೊಲೀಸರ ತನಿಖೆ ದಾರಿ ತಪ್ಪಿಸುವ ಕೆಲಸ ಮಾಡಿದ್ದಾನೆ. ಮೊದಲು ಗಾಯಾಳು ಸಫ್ವಾನ್ ಕೈಯಲ್ಲಿರುವಾಗಲೇ ಪಿಸ್ತೂಲಿನಿಂದ ಮಿಸ್ಫೈರ್ ಆಗಿ ಗುಂಡು ಹೊಟ್ಟೆಗೆ ತಗುಲಿ ಗಾಯವಾಗಿದೆ ಎಂದು ಗಾಯಾಳು ಯುವಕನಿಂದಲೇ ಸುಳ್ಳು ಹೇಳಿಕೆ ಹೇಳಿಸಿದ್ದಾನೆ. ತನಿಖೆ ನಡೆಸಿದಾಗ ಇದು ಸುಳ್ಳು ಎಂದು ತಿಳಿದು ಬಂತು. ಅದಕ್ಕಾಗಿ ಸಿಸಿ ಕ್ಯಾಮೆರಾ ಪರಿಶೀಲನೆ ನಡೆಸಿದೆವು. ಆ ಬಳಿಕ ಮತ್ತೊಂದು ಕಥೆ ಕಟ್ಟಲು ಶುರು ಮಾಡಿದ್ದಾನೆ. ಈ ಪಿಸ್ತೂಲ್ ಬಜ್ಪೆಯ ಭಾಸ್ಕರ್ ಎಂಬ ವ್ಯಕ್ತಿಯದು. ಆತ ಅದನ್ನ ಬಿಟ್ಟು ಹೋಗಿದ್ದ. ಘಟನೆ ನಡೆದ ಬಳಿಕ ಆತ ಈ ರೀತಿಯ ಕಥೆ ಕಟ್ಟಿ ಹೇಳಲು ತಿಳಿಸಿದ ಎಂದು ಹೇಳುತ್ತಿದ್ದಾನೆ. ಈ ಬಗ್ಗೆ ಸೂಕ್ತ ತನಿಖೆ ನಡೆಯುತ್ತಿದೆ ಎಂದು ಅನುಪಮ್ ಅಗರ್ವಾಲ್ ಹೇಳಿದರು.
6ನೇ ತಾರೀಕಿಗೆ ಮಧ್ಯಾಹ್ನ ವಾಮಂಜೂರ್ ಲಿಮಿಟಲ್ಲಿ ಒಬ್ಬ ಬದ್ರುದ್ದೀನ್ ಅವ್ರದ್ದು ಗುಜರಿ ಅಂಗಡಿಯಲ್ಲಿ ಒಂದು ಗನ್ ಶಾಟ್ ಇನ್ಸಿಡೆಂಟ್ ರಿಪೋರ್ಟ್ ಆಗ್ತದೆ. ಗನ್ ಶಾಟ್ ಅರೌಂಡ್ ಮಧ್ಯಾಹ್ನ 4, 4:30ಗೆ ಆಯಿತು. ಆವಾಗ ಅವರು ಅಂಗಡಿಯಲ್ಲಿ ಬದ್ರುದ್ದೀನ್ ಮತ್ತು ಅವರು ಎದುರುಗಡೆ ಈ ಗನ್ ಶಾಟ್ದು ವಿಕ್ಟಿಮ್ ಸಫ್ವಾನ್ ಅವರು ಎದುರುಗಡೆ ಸೋಫಾ ಮೇಲೆ ಕೂತಿದ್ರು. ಸೊ ವಿಟ್ನೆಸ್ ಪ್ರಕಾರ ಆವಾಗ ಈ ವೆಪನ್ ನನ್ನ ಬದ್ರುದ್ದೀನ್ ಕೈಯಲ್ಲಿತ್ತು. ಆ್ಯಂಡ್ ಆವಾಗ ಅವರು ಚೆಕ್ ಮಾಡುವಾಗ ಅದರಿಂದ ಫೈರಿಂಗ್ ಆಯಿತು. ಆ್ಯಂಡ್ ಒಂದು ಅಲ್ಲಿ ಪ್ರಿಂಟರ್ ಇತ್ತು, ಆ ಪ್ರಿಂಟರ್ಗೆ ಟಚ್ ಆಗಿ ಇವರು ವಿಕ್ಟಿಮ್ ಸಫ್ವಾನ ಹೊಟ್ಟೆಗೆ ಇದು ಎಂಟರ್ ಆಯಿತು. And it stuck in the stomach only. ಆಮೇಲೆ ಇಮಿಡಿಯೇಟ್ಲಿ ಅವರು ಮೊದಲೇ ಈ ಇನ್ಸಿಡೆಂಟ್ಗೆ ಹೈಡ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ನಂತರ ಅವ್ರಿಗೆ ಇಂಜುರಿ ಇರೋದ್ರಿಂದ ಅಲ್ಲಿ ಪಕ್ಕದ ಜನಪ್ರಿಯ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿ.